ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my vlog. Last ಅರಿಶಿನ ಶಾಸ್ತ್ರದ ವಿಡಿಯೋ ಹಾಕಿದ್ದೆ, ಯಾರೆಲ್ಲ ನೋಡಿದ್ದೀರಾ ಹೋಗಿ ನೋಡಿ.
ಹಾಯ್ ಹೇಗನ್ಸ್ತಿದೆ ಇವತ್ತು?
ಇವಾಗ ಮೆಹಂದಿ ಶಾಸ್ತ್ರದ ವಿಡಿಯೋ ಇದು. ಆ್ಯಂಡ್ ಯಾರೆಲ್ಲ ನೋಡ್ತಾ ಇದ್ದೀರಾ and thank you so much, support ಮಾಡಿ.
celebration ಆಯ್ತು, ಹಳದಿ ಶಾಸ್ತ್ರ ಎಲ್ಲ ಮಾಡಿದ್ವಲ್ಲ, ಇವಾಗ ಮೆಹಂದಿ ಶಾಸ್ತ್ರ ಮಾಡ್ತಾ ಇದೀವಿ. ಹೇಗ್ ಅನ್ಸ್ತಾ ಇದೆ ನಿಮಗೆ?
ನಂಗಂತೂ ಸಖತ್ ಖುಷಿ ಆಗ್ತಿದೆ. ಆಕ್ಚುಲಿ ಮದ್ವೆ ಅಣ್ಣಿ ಖುಷಿ ಆಗ್ತಿದ್ಯೋ ಇಲ್ವೋ ಗೊತ್ತಿಲ್ಲ, ಬಟ್ ನಂಗಂತೂ ಫುಲ್ ಖುಷಿ ಆಗ್ತಿದೆ. ಆ, ಇನ್ನೇನು ಇಲ್ಲ ಅಷ್ಟೇ.
ಇಷ್ಟು ವರ್ಷ ನಿಮ್ ಜೊತೆ ಇದ್ದಿ, ಚಿಕ್ಕ ವಯಸ್ಸಿಂದಾನು ನೋಡಿದ್ದಾರೆ, ಎಷ್ಟು ಫೀಲ್ ಆಗ್ತಿದೆ ಅದು? ಮಿಸ್ ಮಾಡ್ಕೋತಾ ಇದ್ದೀರಾ?
ಸಖತ್ ಮಿಸ್ ಮಾಡ್ಕೊಳ್ಳೇಬೇಕು, ಬಟ್ ಎಲ್ಲೋ ಒಂದ್ ಕಡೆ ಖುಷಿ ಐತೆ. ಆಗ್ತಿದ್ದಾರೆ ಸಿಕ್ಸ್ ಇಯರ್ಸ್ ಆಫ್ ಲವ್, ಅದಕ್ಕೆ ಖುಷಿ ಆಗ್ತಿದೆ.
ಇವಾಗ ಯಾರನ್ನ ಕರ್ದಿ ಮಾತಾಡ್ಸ್ತಾ ಇದ್ದೀನಿ ಅಂತ ಅಂದ್ರೆ, ನಮ್ಮ YouTube blogger. Last time bride to be celebration YouTube video post ಮಾಡಿದ್ದೀನಿ, ನೀವೆಲ್ಲ ನೋಡಿದ್ರೆ ಗೊತ್ತಾಗುತ್ತೆ. ಮೋಸ್ಟ್ ಯೂಟ್ಯೂಬರ್ ನನಗೆ ಸಪೋರ್ಟ್ ಆಗಿ ನಿಂತ್ಕೊಂಡಿರೋರು.
ಮುಂದಿನ ಪೀಳಿಗೆಗೆ.
ಮುಂದಿನ ಪೀಳಿಗೆಗೆ ಇವರೇ ಯೂಟ್ಯೂಬರ್ ಆಗಿ ಫುಲ್ಲು ಫೇಮಸ್ ಅಲ್ಲಿ ಬರ್ತಾರೆ. ಅವ್ರನ್ನ ಕರಿತೀನಿ, ಬನ್ನಿ. ಕ್ಲಾಪ್ ಮಾಡಿ, ಕ್ಲಾಪ್.
ಓ.
ಹಾ, ಹೇಳಿ ಮೇಡಮ್, ಎಲ್ಲಿ ಎಲ್ಲೋಗಿದ್ರಿ ಬೆಳಗ್ಗೆಯಿಂದ?
ಮನೇಲೇ ಇದ್ದೆ.
ಯಾಕೆ ಫುಲ್ ಡಲ್ ಆಗಿದ್ದೀರಲ್ಲ, ಯಾಕೆ ಹೇಳ್ರಿ? ನಿಮ್ಮ ಅಕ್ಕ ಹೋಗ್ತಿರೋದಕ್ಕೆ ಏನಾದ್ರು ಫೀಲ್ ಆಗ್ತಿದ್ಯಾ?
ಏ, ಹಂಗೇನಿಲ್ಲ, ಸುಮ್ಮನೆ ಹಂಗೆ.
ಫೀಲೇ ಇಲ್ಲ ಅವಳಿಗೆ.
ಯಾಕೆ ಹೇಳಿ, ಏನು ಏನು ಬೇಜಾರಲ್ಲಿದ್ದೀರಾ ಹೇಳ್ರಿ.
ಏನಿಲ್ಲ, ಸುಮ್ಮನೆ.
ಇದು ಇದು ಪ್ರಿಯಾಂಕಾ ಅಲ್ಲ, ಸಾರಿ, ಇದೆಲ್ಲ ಪ್ರಿಯಾಂಕಾ ಅಲ್ಲ, ಈ ತರ ಎಲ್ಲ ಮಾತಾಡಲ್ಲ ಪ್ರಿಯಾಂಕಾ. ಹೇಳಿ.
ಏನ್ ಹೇಳ್ಬೇಕು?
ಯೂಟ್ಯೂಬರ್ ಯೂಟ್ಯೂಬರೇ ಹೇಳ್ತಿದ್ದಾರೆ ಏನ್ ಮಾತಾಡ್ಬೇಕು ಅಂತ. ನಾನ್ ಸ್ವಲ್ಪ ಮಾತಾಡೋರು ಇವಾಗ ಮಾತಾಡ್ತಾ ಇಲ್ಲ. ಏನಾಗಿದೆ ಇವ್ರಿಗೆ ಸಮಸ್ಯೆ?
ಏನಾಗಿದೆ?
ಎಲ್ಲರೂ ಎಲ್ಲರೂ ಕೇಳಿ, ಏನಾಗಿದೆ ಸಮಸ್ಯೆ ಅಂತ.
ಏನಾಗಿದೆ?
ಏನಾಗಿದೆ?
ನಿಂಗೆ ಏನಾಗಿದೆ?
ಅವಳಿಲ್ಲ ಸ್ವಲ್ಪ ಆದ್ರೆ ಹತ್ ಬಿಡ್ತಾಳೆ, ಯಾಕೋ ಬೇಜಾರಾಗಿದ್ದಾಳೆ, Mind upset ಅಲ್ಲಿ ಇದ್ದಾಳೆ, ಏನು ಚೆನ್ನಾಗಿ ಗೊತ್ತಿಲ್ಲ.
She is not this. She is not ಅಳ್ಮುಂಜಿ.
ಏ- ಹೇಳು.
She strong.
ಆ, ಹಳದಿ ಶಾಸ್ತ್ರ ಎಲ್ಲ ಹೇಗಿತ್ತು ಹೇಳು.
ಚೆನ್ನಾಗಿತ್ತು, ಫುಲ್ ಎಂಜಾಯ್ ಮಾಡಿದ್ವಿ. ಅದ್ರಲ್ಲೂ ಸ್ವಲ್ಪ ಸ್ವಲ್ಪ ಎಲ್ಲ ರೀಲ್ಸ್ ಮಾಡ್ಕೊಂಡು ಫುಲ್ ಎಂಜಾಯ್ ಮಾಡ್ಕೊಂಡಿದ್ವಿ. ಆಮೇಲೆ ಹಳದಿ ಶಾಸ್ತ್ರ ಎಲ್ಲ ಚೆನ್ನಾಗಾಯ್ತು. ಆಮೇಲೆ ಅದ್ರಲ್ಲಂತೂ ನಮ್ಮ ಡ್ಯಾಡಿ ಅಂತೂ ಫುಲ್ ಜೋಶ್ ಬಂದ್ಬಿಟ್ಟಿತ್ತು. ಇವತ್ತು ರಜಾ ಹಾಕೋರೆ ಅಂದ್ಬಿಟ್ಟು ಫುಲ್ ಜೋಶಲ್ಲವ್ರೆ. ಇವಾಗ್ಲೂ ಫುಲ್ ಜೋಶಲ್ಲಿ ಬಂದ್ರು ಅವರು. ಒಳ್ಳೆ ಅಂಬರೀಷ್ ತರ ಆಡ್ತಾ ಇದ್ರು.
Mini Ambareesh.
Mini Ambareesh. Post ಮಾಡ್ತೀವಿ ನೋಡ್ರಿ, ಎಂಜಾಯ್ ಮಾಡಿ.
ಹಾ, ಈಗ ನೆಕ್ಸ್ಟ್ ಕರಿತಾ ಇರೋದು ಆ, ಮನು ಅವ್ರ ಅಣ್ಣನ ಆ, ಕರಿತಾ ಇದೀವಿ. ಪ್ಲೀಸ್ ಬನ್ನಿ ಅಣ್ಣ, ಬನ್ನಿ ಬನ್ನಿ.
ಓ.
ಬಂದೆ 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 ಬಂದೆ. ಎಲ್ಲರೂ ಶಾಂತವಾಗಿರ್ಬೇಕು, ಶಾಂತವಾಗಿರ್ಬೇಕು.
Okay okay okay.
ಓಕೆ, ನಿಮ್ ತಂಗಿ ಮದ್ವೆ ಮದ್ವೆ ಆಗಿ ಹೋಗ್ತಿದ್ದಾರೆ. ಇವತ್ತೆಲ್ಲ ಹಲ್ದಿ ಶಾಸ್ತ್ರ ಮಾಡಿದ್ವು, ಅದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸ್ತು, ಹೇಗೆ ಇವತ್ತಿನ ದಿನ ಕಳೀತು ಅಂತ ನಿಮಗೆ ನೀವು ಒಂದ್ ವರ್ಡಲ್ಲಿ ಹೇಳ್ಬೇಕು.
ಮೊದಲನೇದಾಗಿ ನನಗೆ ತುಂಬಾ ಅನ್ಸಿದ್ದು, ನಮ್ಮ ಮೇಡಮ್ ಐದ್ ದಿನ ರಜಾ ಕೊಟ್ಬಿಟ್ಟಿದ್ದಾರೆ, ಬಹಳ ಖುಷಿಯಾಗಿದೆ. ಯಾಕೆಂದ್ರೆ ಫಸ್ಟ್ ಆಫ್ ಆಲ್ ನಾನು ಅರ್ಧ ಗಂಟೆ ಹೊಟ್ಟೆ ನೋವು ಅಂದ್ರೂ ಬಿಡಲ್ಲ ಅಂತಾರೆ ನನ್ನ ಕೆಲಸದಲ್ಲಿ. ಅಂಥದ್ರಲ್ಲಿ ಇವತ್ತು ಐದ್ ದಿನ ರಜಾ ಕೊಟ್ಬಿಟ್ಟವ್ರೆ ಅಂದ್ರೆ ಬೆಳಗ್ಗೆಯಿಂದ ಸೂರ್ಯನೇ ಬಂದಿಲ್ಲ. ಅರ್ಶಿನ ಶಾಸ್ತ್ರಗಿಂತ ಈ ರಜಾ ಕೊಟ್ಟಿರೋ ವಿಷಯನೇ ನಂಗೆ ಬಹಳ ಸಂತೋಷ ಆಗ್ತಿದೆ. ಇನ್ನ ಹಾ, ಇನ್ನ ಅರ್ಶಿನ ಶಾಸ್ತ್ರದ ಬಗ್ಗೆ ಬಂದ್ರೆ ನೀವೆಲ್ಲ ಅವ್ರ ಸ್ನೇಹಿತರು, ಎಲ್ಲ ಚೆನ್ನಾಗಿ ಬಂದು ಎಲ್ಲ ಈ ಕಾರ್ಯಕ್ರಮ ಚೆನ್ನಾಗಿ ನಡೆಸ್ಕೊಟ್ಟಿದ್ದೀರಾ. ಆಮೇಲೆ ಎಲ್ಲಾರು ಬಂದಿದ್ದಾರೆ, ನಮ್ಮ ಇಡೀ ಕಾಂದಾನು ಎಲ್ಲ ಫುಲ್ ಕಾಂದಾನ್ ಎಲ್ಲ ಬಂದಿದ್ದಾರೆ. ಕಾಂದಾನ್ಗೆಲ್ಲ ಒಂದೇ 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 ಒಂದ್ ಕಮ್ಮಿ ಇದೆ,
ಒಂದ್ಸಲ ತೋರ್ಸ್ಬಿಡಿ ಅವ್ರನ್ನೆಲ್ಲ, ಒಂದ್ಸಲ ತೋರ್ಸ್ಬಿಡಿ ಮತ್ತೆ.
ಇಡೀ ಕಾಂದಾನ ಇದು ಇನ್ನ ಇದಾರೆ, ಸ್ವಲ್ಪ ಕಮ್ಮಿ ಇದೆ.
ಬಹಳ ಬಹಳ ಕಮ್ಮಿ ಇದೆ, ಅವರೆಲ್ಲ ಬಂದಿದ್ದಾರೆ.
ಹಲೋ
ನೋಡ್ಕೊಳ್ಳಿ ನೋಡ್ಕೊಳ್ಳಿ ಎಲ್ಲಾರು.
ಓಕೆ ಓಕೆ
ಇವಾಗ ಬಿಸಿ ಬಿಸಿ ಇನ್ನೇನು ಮಧ್ಯಾಹ್ನ ಪಲಾವ್ ಆಗಿದೆ. ಇವಾಗ ನಮ್ ಚಿಕ್ಕದ್ಗೆ ಹೋಗಿ ಏನೋ ಮಾಡ್ತಾವ್ರೆ, ಟೊಮೊಟೊ ಬಾತು ಅನ್ನ ಸಾಂಬಾರ ಮಾಡ್ತಾವ್ರೆ.
ಆ ಕಡೆ ಆಮೇಲೆ ಬರೋಣ.
ಹಾ, ಅನ್ನ ಸಾಂಬಾರ್ ನಡೀತಾ ಇದೆ, ಅನ್ನ ಸಾಂಬಾರ್ ಪ್ರೋಗ್ರಾಮ್ ನಡೀತಾ ಇದೆ. ಸದ್ಯದಲ್ಲೇ ಅನ್ನ ಸಾಂಬಾರ್ ಪ್ರೋಗ್ರಾಮ್ ಮುಗಿದ್ಮೇಲೆ ಬ್ಯಾಟಿಂಗ್ ಶುರು ಆಗುತ್ತೆ.
ಮುಗಿಯುತ್ತೆ.
ಅನ್ನ ಸಾಂಬಾರ್ ಪ್ರೋಗ್ರಾಮ್ ಇಟ್ಟವ್ರಂತೆ.
ಇವಾಗ ನಿಮ್ಮ ತಂಗಿ ಅನು ಅವರು ಮದ್ವೆ ಆಗಿ ಹೋಗ್ತಾ ಇದ್ದಾರೆ.
ಹ್ಮ್ ಹ್ಮ್
ಇಷ್ಟು ವರ್ಷ ನಿಮ್ ಜೊತೆ ಇದ್ದಿ ಅವ್ರ ಮದ್ವೆ ಆಗಿ ಹೋಗ್ತಾ ಇದಾರಲ್ವಾ, ಅದು ನಿಮಗೆ ಯಾವ ತರ ಫೀಲ್ ಕೊಡ್ತಾ ಇದೆ?
ಜರ್ನಿ ಮುಗಿಸ್ತಾ ಇದಾರೆ.
ಫೀಲ್ ಕೊಟ್ಟೆ ಕೊಡುತ್ತೆ ಕೊಡುತ್ತಮ್ಮ. ಇಷ್ಟ ದಿನ ತಂಗಿ ಜೊತೆಲಿ ಇದ್ಲು, ಇವಾಗ ಮದ್ವೆ ಆಗಿ ಹೊರಗಡೆ ಹೋಗ್ತಾರೆ ಅಂದ್ರೆ ನಮಗೂ ಕಳಿಸ್ಕೊಡೋದಕ್ಕೆ ತುಂಬಾ ಕಷ್ಟ ಆಗುತ್ತೆ. ಏನು ಮಾಡಕ್ಕಾಗಲ್ಲ, ಹೆಣ್ಣಂತ ಹುಟ್ಟಿದ್ಮೇಲೆ ಅವರು ಹೊರಗಡೆ ಹೋಗ್ಲೇಬೇಕು. ಸ್ವಲ್ಪ ದಿನ ಕಷ್ಟ ಆಗುತ್ತೆ, ಆಮೇಲೆ ಹೆಂಗೋ ಸಹಿಸ್ಕೊಂಡು ಹೋಗ್ಬೇಕು.
ಹೌದಾ? Okay, and thank you so much ಬಂದಿದ್ದಕ್ಕೆ. ಅವರಿಗೊಂದು ಕಿರು ಕಾಣಿಕೆ ಇದೆ.
ಓ
ಅಂಡ್ ಯಾರು ಅಷ್ಟ್ ಮಾತಾಡಿಲ್ಲ, ಅಷ್ಟ್ ಮಾತಾಡಿದೀರಾ ಅಂತ thank you so much.
ಧನ್ಯವಾದಗಳು, ಧನ್ಯವಾದಗಳು, ಧನ್ಯವಾದಗಳು.
ನನ್ನ ನಿರೂಪಣೆಯನ್ನು ನಾನು ಬ್ರೇಕ್ ತಗೊಂತಾ ಇದ್ದೀನಿ, ನಾನು ಶಿಫ್ಟ್ ಮಾಡ್ತಾ ಇದ್ದೀನಿ ನಮ್ಮ ತಂಗಿಗೆ. ಕಂಟಿನ್ಯೂ ಮಾಡ್ತಾರೆ ಇವಳು. ಪ್ಲೀಸ್ ಎಲ್ಲರೂ ವೇಟ್ ಅಂಡ್ ಸಿ.
ಯಾರು ಬಂದಿರ್ಲಿಲ್ಲ, ಇವಾಗ ಎಲ್ಲರೂ ಸ್ವಲ್ಪ ಬಂದಿದ್ದಾರೆ. ಅವ್ರಿಗೆ ಈ ಹಳದಿ ಸೆರೆಮನಿ ಹೆಂಗ್ ಅನ್ಸ್ತು ಅಂತ ಕೇಳೋಣ. ಕಮನ್ ಗೈಸ್. ಮಾವ, ನಿಮ್ಮ ನಾದ್ನಿಯ ಹಳದಿ ಶಾಸ್ತ್ರ ಹೆಂಗಿತ್ತು?
ಒಂದು ಎರಡು. ನೀವ್ ಹೇಳುದಲ್ಲ ಮಾತಾಡಿ ಅಂತ, ಅದಕ್ಕೆ ಎರಡು ಮಾತಲ್ಲ, ಒಂದು ಎರಡು.
ಇವಾಗ ಕೇಳ್ತಿರೋ ಪ್ರಶ್ನೆಗೆ ಆನ್ಸರ್ ಮಾಡಿ, ಓಕೆನಾ?
ಪ್ರಶ್ನೆ
ನಾವ್ ಕೇಳೋ ಪ್ರಶ್ನೆಗೆ ಆನ್ಸರ್ ಮಾಡ್ರಿ, ಓಕೆನಾ?
ಹಾ ಮಾಡ್ತಿದ್ದೀನಲ್ಲ.
ನಿಮ್ಗೆ ಹಳದಿ ಸೆರೆಮನಿ ಹೆಂಗ್ ಅನ್ಸ್ತು?
ತುಂಬಾ ಚೆನ್ನಾಗಿ ಅನ್ನಿಸ್ತು.
ನೀವೇ ನಿಂತೆಲ್ಲ ಮಾಡ್ತಾ ಇದೀರಾ, ಹೆಂಗಿದೆ ಫೀಲು?
ನಾನು ಕುಂತ್ಕೊಂಡ್ ಮಾಡಿಸ್ತಿದ್ದೀನಿ ಇವಾಗ.
ಚಪ್ಪಾಳೆ.
ಮಾತಾಡ್ಬೇಕಂದ್ರೆ ಏನ್ ಮಾತಾಡ್ತೀರಾ?
ಹಳ್ಳಿ ಶಾಸ್ತ್ರ ನಮ್ಗೆಲ್ಲ ಗೊತ್ತಿಲ್ಲ.
ಹಳದಿ ಶಾಸ್ತ್ರ.
ಹಳ್ಳಿ ಶಾಸ್ತ್ರ ಅಲ್ಲ, ಹಳದಿ ಶಾಸ್ತ್ರ.
ಹಳದಿ ಶಾಸ್ತ್ರ.
ಓ, ಹೆಂಗಿತ್ತು ಹಳದಿ ಶಾಸ್ತ್ರ?
ತುಂಬಾ ಚೆನ್ನಾಗಿತ್ತು.
ಅನುಮ, ಹೆಂಗಿತ್ತು ಹಳದಿ ಶಾಸ್ತ್ರ?
ಏನ್ ಎಂಜಾಯ್ಮೆಂಟ್ ಮಾಡಿದ್ರಿ ಅದ್ರಲ್ಲಿ?
ನಾನು ಅದೇ ನನ್ ಮೇಲೆ ಹೇಳ್ದಂಗೆ ಅವ್ರಿಗೆ ರಜಾ ಕೊಟ್ಟಿರೋ ತರನೇ ನನಗೂ ರಜಾ ಕೊಟ್ಟಾರೆ. ಅದೇ ತುಂಬಾ ಖುಷಿ. ಮತ್ತೆ ಬಲೂನು ಡ್ಯಾನ್ಸ್ ಎಲ್ಲ ಚೆನ್ನಾಗಿತ್ತು.
ಕೇಳಿಸ್ತೀನಿಲ್ಲ.
ಈ ಶಾಸ್ತ್ರದಲ್ಲಿ ನೀವ್ ಎಂಜಾಯ್ ಮಾಡಿದಂದ್ರೆ ಒಂದು ಸಿಚುವೇಶನ್ ಯಾವ್ದದು?
ಬಲೂನ್ ಹೊಡೆದಿದ್ದು.
ಆ, ಅನು ಅಕ್ಕನ್ ಬಗ್ಗೆ ಎರಡ್ ಮಾತುಗಳನ್ನ ಹೇಳಿ ನಿಮ್ಮ ಮಾತನ್ನು ಮುಗಿಸಬಹುದು.
ಒಂದು ಎರಡು ಬಾಳೆಲೆ ಎರಡು.
ಅದೇ ಅನು ನಮ್ ಜೊತೆ ಸ್ವಲ್ಪ ಫೀಲ್ ಆಗುತ್ತೆ.
Thank you.
ತುಂಬಾ ಚೆನ್ನಾಗಿತ್ತು.
ನಿಂಗೆ?
ಸೂಪರ್ ತುಂಬಾ ಚೆನ್ನಾಗಿತ್ತು.
ಸೂಪರ್ ಆಗಿತ್ತಾ?
ಕೈ ತೋರ್ಸು, ಕೈ ಕೈ ಸಿಂಬಲ್ ಚೆನ್ನಾಗಿತ್ತು.
ಸೂಪರ್ ಆಗಿತ್ತಾ?
ನೀನ್ ಹೇಳಿ ಸೂಪರ್ ಅಂತ.
Bye bye.
I love you, I love you.
Love you ಕಂದ. ಅದೇ ಅರ್ಶಿನ ಶಾಸ್ತ್ರ ಹೆಂಗಿತ್ತು?
ಸೂಪರ್ ಆಗಿತ್ತು. ನಾವ್ ಈ ತರ ಬರುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ, ಅದಕ್ಕಿಂತ ಚೆನ್ನಾಗ್ ಬಂತು. ನಮ್ ಫ್ಯಾಮಿಲಿ ಮಿಸ್ ಮಾಡ್ಕೊಂಡೆ.
ಯಾಕೆ ಮಿಸ್ ಮಾಡ್ಕೊಂಡ್ರಿ? ಕರ್ಕೊಂಡ್ ಬರ್ಬೇಕು ತಾನೆ?
ನನ್ ಮಗಂಗೆ ಎಂ ಬಿ ಬಿ ಎಸ್ ಓದ್ತಾ ಇದ್ದೀನಿ.
ಅರ್ಶಿನ ಅರ್ಶಿನ ಶಾಸ್ತ್ರ ಹೆಂಗಿತ್ತು ನಿಮ್ಗೆ? ಆಸಮ್. ಏನ್ ಎಂಜಾಯ್ ಮಾಡ್ದೆ ಅದ್ರಲ್ಲಿ? ಗರ್ಲ್ಸ್ ಬಾಯ್ಸ್ ರೀಲ್ಸ್ ಮಾಡಿದ್ರಲ್ಲ, ಅದಂತೂ ಮಸ್ತಾಗಿತ್ತು. ಅದ್ರಲ್ಲಿ ನಮ್ ಡ್ಯಾಡಿ ರಿಯಾಕ್ಷನ್ ಅಂತೂ ಸಕ್ಕತ್ತಾಗಿತ್ತು.
ಅಂಡ್ ನಿಮ್ಗೆ ಆಂಟಿ?
ನಿಮ್ಗೆ?
ತುಂಬಾ ಇಷ್ಟ ಆಯ್ತು.
Thank you, thank you. ಹಲ್ದಿ ಶಾಸ್ತ್ರನ ಒಂದ್ ವರ್ಡ್ ಅಲ್ಲಿ ಹೇಳ್ಬೇಕು ಅಂದ್ರೆ ಅದ್ ಯಾವ ತರ ಎಕ್ಸ್ಪ್ರೆಸ್ ಮಾಡ್ತೀಯ?
ಇದೇ ಫಸ್ಟ್ ಟೈಮ್ ಈ ತರ ನನಗೆ ಚೆನ್ನಾಗಿ ಇಷ್ಟ ಆಗಿದೆ.
ಹ್ಮ್, ಕೇಳಿಸಿ.
Super, fantastic, fabulous.
ಈಗ ಏನ್ ಮಾಡ್ತಾ ಇದ್ದೀರಾ ಅಡ್ಗೆ? ಅಡ್ಗೆ ಏನ್ ಮಾಡ್ತಾ ಇದ್ದೀರಾ?
ಸಾಂಬಾರು, ಬೋಂಡ, ಹಪ್ಪಳ, ಪಾಯಸ, ಪಲಾವ್.
ನೀವೇನಾ ಚೆಫು?
ಇವಾಗ ಸದ್ಯಕ್ಕೆ ನಾನೇ ಸ್ಟೆಪ್.
ಸ್ಟೆಫ್ ಅಲ್ಲ, ಶೆಫು.
ಶೆಫು, ಸಾರಿ.
ಏ ಮದ್ವೆ
ಎಂಜಾಯ್ ಮಾಡ್ದು. ನಾವ್ ಈ ತರ ಆಗತ್ತೆ ಅಂತಾನೆ ಅನ್ಕೊಂಡಿರ್ಲಿಲ್ಲ, ಅದಕ್ಕಿಂತ ಜಾಸ್ತಿ ಚೆನ್ನಾಗಾಯ್ತು.
ಫೀಲ್ ಆಗ್ತಿದ್ಯಾ?
ಒಂದ್ ವರ್ಡ್ ಅಲ್ಲಿ ಎಕ್ಸ್ಪ್ರೆಸ್ ಮಾಡ್ಬೇಕು ಅಂದ್ರೆ ಯಾವ ವರ್ಡ್ ಅಲ್ಲಿ ಎಕ್ಸ್ಪ್ರೆಸ್ ಮಾಡ್ತೀರಾ?
ಇಲ್ಲ ಇಲ್ಲ, ತುಂಬಾ ಖುಷಿ ಆಯ್ತು ಅಷ್ಟೇ.
ಅದೇ ಒಂದ್ ವರ್ಡ್ ಯಾವ್ದು ಎಕ್ಸ್ಪ್ರೆಸ್ ಮಾಡೋದು?
ಅದು ನಂಗೆ ಏನ್ ಹೇಳ್ಬೇಕು ಅಂತ ಹೇಳಿ, ಹ್ಯಾಪಿ ಅಂತ ಹೇಳ್ತಾ ಇದೀನಲ್ಲ.
ಹ್ಯಾಪಿ. ನಿಮ್ ತಂಗಿನ ಕಳ್ಸ್ಕೊಡ್ತಾ ಇದ್ದೀರಾ, ಹೆಂಗ್ ಅನ್ಸ್ತಿದೆ ಆ ಫೀಲ್ ನಿಮ್ಗೆ?
ಫೀಲ್ ಆಗ್ತೈತೆ. ಇವತ್ ಗೊತ್ತಾಗಲ್ಲ, ಅವತ್ ಗೊತ್ತಾಗುತ್ತೆ.
ಅವತ್ತಂದ್ರೆ ಅವತ್ತು.
ಮದ್ವೆ ಆಗ್ಬಿಟ್ಟು ಹೋಗ್ತಾಳಲ್ಲ, ಅವತ್ತಿನ ದಿನ ಗೊತ್ತಾಗುತ್ತೆ.
ಆಲ್ರೆಡಿ ಕಣ್ ತುಂಬ್ಕೊಂಡಿದೆ ಅಕ್ಕಂಗೆ.
ಮುಂದಿನ ಯೂಟ್ಯೂಬರ್, ಮುಂದಿನ ಪೀಳಿಗೆ ಯೂಟ್ಯೂಬರ್ ಇವತ್ತಿನ ಹಲ್ದಿ ಶಾಸ್ತ್ರ ಹೆಂಗಿತ್ತು ಹೇಳ್ರಿ ಸ್ವಲ್ಪ.
ಹಲ್ದಿ ಶಾಸ್ತ್ರ ಹೆಂಗಿತ್ತು?
ಚೆನ್ನಾಗಿತ್ತು.
ಒಂದ್ ವರ್ಡ್ ಅಲ್ಲಿ ಎಕ್ಸ್ಪ್ರೆಸ್ ಮಾಡ್ಬೇಕು ಅಂದ್ರೆ ಯಾವ ವರ್ಡ್ ಅಲ್ಲಿ ಎಕ್ಸ್ಪ್ರೆಸ್ ಮಾಡ್ತೀರಾ?
ಗೊತ್ತಿಲ್ಲ.
ಹೆಂಗಿತ್ತು ಈ ಹಲ್ದಿ ಸೆರೆಮನಿ?
ಚೆನ್ನಾಗಿತ್ತು, ತುಂಬಾ ಖುಷಿ.
ಒಂದ್ ವರ್ಡ್ ಅಲ್ಲಿ ಎಕ್ಸ್ಪ್ರೆಸ್ ಮಾಡ್ಬೇಕು ಅಂದ್ರೆ ಯಾವ ವರ್ಡ್?
ನನ್ಗೆ ಅದು ತುಂಬಾ ಡ್ಯಾನ್ಸ್ ಇಷ್ಟ ಆಯ್ತು.
ಡ್ಯಾನ್ಸ್ ಇಷ್ಟ ಆಯ್ತಾ? ನಾವು ಯಾವಾಗ್ಲೂ ಸಕ್ಕತ್ತಾಗಿರ್ತೀವಿ, ನೀವು?
ನಮ್ ಜೊತೆ ಇರ್ತೀರಂದ್ರೆ ಚೆನ್ನಾಗೇ ಇರ್ತೀರ.
ಮತ್ತೆ ಹೆಂಗಿತ್ತು ಹಲ್ದಿ ಸೆರೆಮನಿ?
ಸಖತ್ ಎಂಜಾಯ್ ಮಾಡ್ತಿದ್ವಿ. ಇನ್ನು ಮುಂದೆ ಎಷ್ಟು ಎಂಜಾಯ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ನಮ್ಮ ಅನು ಇದೆ, ವಿನು ಇದೆ.
ಇದೇ ಇದೆ ಅಂತ ಇದೆಯಾ ವಸ್ತುಗಳ ನಾವು ಇದಾರೆ.
ಸರಿ ಇದಾರೆ. So, ಇನ್ನು ಎಂಜಾಯ್ ಮಾಡೋದು ಜಾಸ್ತಿ ಇದೆ. ನೋಡೋಣ ಯಾವ ರೀತಿ ಎಂಜಾಯ್ ಮಾಡೋದು ಅಂತ.
ಈ ಹಲ್ದಿ ಸೆರೆಮನಿನ ಒಂದ್ ವರ್ಡ್ ಅಲ್ಲಿ ಎಕ್ಸ್ಪ್ರೆಸ್ ಮಾಡ್ಬೇಕು ಅಂದ್ರೆ ಯಾವ ವರ್ಡ್ ಅಲ್ಲಿ ಎಕ್ಸ್ಪ್ರೆಸ್ ಮಾಡ್ತೀರಾ?
ಒನ್ ವರ್ಡ್ ಆಗಲ್ಲ, ಸುಮಾರು ಸೆಂಟೆನ್ಸ್ ಇದೆ ಆಕ್ಚುಲಿ.
ಹಾ, ಹೇಳಿ. ನಿಮ್ಮ ಮನದಾಳದ ಮಾತನ್ನು ತಿಳಿಸಿ.
ಬೇಡ ಬೇಡ, ಫ್ಯಾಬುಲಸ್.
ಹೆಂಗ್ ಇಷ್ಟ ಆಯ್ತು ಈ ಹಲ್ದಿ ಸೆರೆಮನಿ?
ಹೆಂಗ್ ಇಷ್ಟ ಆಯ್ತು ಅಂದ್ರೆ ಎಲ್ಲ ಚೆನ್ನಾಗಿ ನಡೀತು, ಯಾವ್ದು ಬೇಜಾರಾಗೋ ಸಂಗತಿಗಳು ಯಾವ್ದು ಇರ್ಲಿಲ್ಲ. ಸೊ ಖುಷಿಯಾಗಿ ಎಂಜಾಯ್ ಮಾಡಿದ್ವಿ.
ಒಂದ್ ವರ್ಡ್ ಅಲ್ಲಿ ಎಕ್ಸ್ಪ್ರೆಸ್ ಮಾಡ್ಬೇಕು ಅಂದ್ರೆ ಯಾವ ವರ್ಡ್ ಅಲ್ಲಿ ಎಕ್ಸ್ಪ್ರೆಸ್ ಮಾಡ್ತೀರಾ?
ಒಂದ್ ವರ್ಡ್ ಅಂದ್ರೆ
ಫನ್ ಇತ್ತ, ಎಂಟರ್ಟೈನ್ಮೆಂಟ್ ಇತ್ತ?
ಒಂದು ವರ್ಡ್ ಅಲ್ಲಿ ನೀವು ಹಲ್ದಿ ಸೆರೆಮನಿನ ಹೇಳ್ಬೇಕು ಅಂದ್ರೆ ಯಾವ ವರ್ಡ್ ಅಲ್ಲಿ ಹೇಳ್ತೀರಾ?
ತುಂಬಾ ಮಜಾ ಮಾಡಿದ್ರು.
ಆಕ್ಚುಲಿ ಯಾವ ಥೀಮ್ ಇದು?
ಎಲ್ಲ ಥೀಮ್.
ತಿಳ್ಕೊಂಡಿದ್ದೀರಲ್ಲ, thank you. ಹೆಂಗಿತ್ತು ಹಲ್ದಿ ಸೆರೆಮನಿ?
ಚೆನ್ನಾಗಿತ್ತು.
ಒಂದ್ ವರ್ಡ್ ಅಲ್ಲಿ ಎಕ್ಸ್ಪ್ರೆಸ್ ಮಾಡ್ಬೇಕು ಅಂದ್ರೆ ಯಾವ ವರ್ಡ್ ಅಲ್ಲಿ ಎಕ್ಸ್ಪ್ರೆಸ್ ಮಾಡ್ತೀರಾ?
ತುಂಬಾ ಚೆನ್ನಾಗಿತ್ತು.
ಆಕ್ಚುಲಿ ನೀವು ಬ್ರೈಡ್ ಪಾರ್ಟಿ ಬಗ್ಗೆ ನೀವೇನು ರಿವ್ಯೂ ಕೊಡ್ಲಿಲ್ಲ, ಹೆಂಗಿತ್ತು ಬ್ರೈಡ್ ಪಾರ್ಟಿ ಅಂತ ಹೇಳ್ತೀರಾ?
ನಾನು ಏನ್ ಅನ್ಕೊಂಡಿದ್ನೋ ಅದೇ ತರ ಆಗ್ತೈತೆ. ನಾನು ಹಿಂಗಾಗುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ, ಬಟ್ ನಾನು ಏನ್ ಇಷ್ಟಪಟ್ನೋ ಅದೇ ಆಗ್ತೈತೆ ಎಲ್ಲ. ಆದ್ರೆ ಅದಾಗ ಅದೇ ಆಗ್ತೈತೆ.
ಎಕ್ಸ್ಪೆಕ್ಟ್ ಮಾಡಿದ್ದ ಬ್ರೈಡ್ ಟು ಬಿನ?
ನೀವೇನ್ ಎಕ್ಸ್ಪೆಕ್ಟ್ ಮಾಡಿದ್ರಿ ಬ್ರೈಡ್ ಟು ಬಿಲಿ?
ಬ್ರೈಡ್ ಟು ಬಿ ಅಂತಲ್ಲ, ಎಲ್ಲಾ ವಿಷಯನೂ ಕೆಲವೊಂದೆಲ್ಲ ನಾನು ಹೆಂಗ್ ಅನ್ಕೊಂಡಿದ್ನೋ ಹಂಗೆ ಆಗ್ತಾ ಇದೆ, ಅದೊಂದು ಖುಷಿ.
ಖುಷಿನಾ?
ಅಪ್ಪು ಬಗ್ಗೆ ಒಂದ್ ವರ್ಡ್.
ನಿಮ್ಮ ಹಸ್ಬೆಂಡ್ ಬಗ್ಗೆ ಏನಾದ್ರು ಹೇಳ್ಬೇಕಂದ್ರೆ ಏನ್ ಹೇಳ್ತೀರಾ?
ಸಖತ್ ಲೇಸಿ ಫೆಲ್ಲೋ ಅಂತ ಹೇಳ್ತೀನಿ.
Positive positive way positive way positive ಅಲ್ಲಿ ಅವರಲ್ಲಿ ಏನ್ ಒಂದು ಒಳ್ಳೆ ಥಿಂಗು ನಿಮ್ಗೆ ಅದ್ರಲ್ಲಿ ಇಷ್ಟ ಆಗೋದು?
ಇಷ್ಟ ಆಗೋದು.
ನಾನು ಬೈದಂಗೆಲ್ಲ ಬೈಸ್ಕೊತಾರೆ, ಅದೊಂದು ಇಷ್ಟ ಆಗುತ್ತೆ.
ಪಾಪ ನಮ್ಮ ಮಾವ. ಅವಯ್ಯೋ, ಫೈನಲಿ ನಿಮ್ಗೆ ಸೆರೆಮನಿ ಹೆಂಗನ್ಸ್ತು?
ಅವಳಿಗೆ ಜಾಸ್ತಿ ಫ್ರೆಂಡ್ಸ್ ಕೊಡಿಲ್ಲ, ಫ್ರೆಂಡ್ಸ್ ಇರೋದೇ ನಾವು. ಅದ್ರಲ್ಲಿ ದಿವ್ಯಾ ನಾನು ಅಂದ್ರೆ ತುಂಬಾ ಕ್ಲೋಸ್ ಅವಳಿಗೆ. ಹಂಗಾಗಿ ಅವಳಿಗೋಸ್ಕರ ಬಂದಿದ್ದೀನಿ. ಬಟ್ ಇಲ್ಲಿಗೆ ಬಂದ್ಮೇಲೆ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಈ ತರ ಎಲ್ಲ ಇರುತ್ತೆ ಅಂತ.
ಆಮೇಲೆ
ಈ ಹಲ್ದಿ ನೋಡ್ಬಿಟ್ಟು ನನ್ಗೆ ಒಂಥರ ಎಲ್ಲ ಒಟ್ಟಾಗಿ ಒಂದ್ ಕುಟುಂಬ ಸೇರಿ ಸೆಲೆಬ್ರೇಟ್ ಮಾಡೋ ಹಬ್ಬ ತರ ನನಗೆ ಫೀಲ್ ಆಯ್ತು. ಅಂಡ್ ಸಿಕ್ಕಾಪಟ್ಟೆ ಖುಷಿ ಮಾ- ಖುಷಿ ಆಯ್ತು. ಅಂಡ್ ಸೆಲೆಬ್ರೇಷನ್ ಅಂತೂ ಆಸಮ್ ಆಗಿತ್ತು.
ಫೈನಲಿ ಹಲ್ದಿ ಸೆರೆಮನಿನ ಒನ್ ವರ್ಡ್ ಅಲ್ಲಿ ಎಕ್ಸ್ಪ್ರೆಸ್ ಮಾಡ್ಬೇಕು ಅಂದ್ರೆ ಯಾವ ವರ್ಡ್ ಅಲ್ಲಿ ಎಕ್ಸ್ಪ್ರೆಸ್ ಮಾಡ್ತೀರಾ ಅಂತ ಹೇಳ್ಬೋದಾ?
ಸಂಬಂಧಗಳ ಹಬ್ಬ ಅಂತ ಹೇಳ್ತೀನಿ.
ವಾವ್, ವರ್ಡ್. ಯಾರು ಇಲ್ಲಿವರೆಗೂ ನಾನು ಕೇಳಿರೋ
ಇನ್ನೊಂದೇನ್ ಗೊತ್ತಾ ಇನ್ನೊಂದೇನ್ ಗೊತ್ತಾ ಇದು ಒಂದ್ ವರ್ಡ್ ಅಲ್ಲಿ ಏನಾದ್ರು ಇನ್ನೊಂದ್ ಹೇಳ್ಬೇಕಂತ ಅಂದ್ರೆ ಅನುಬಂಧ ಅಂತ. ಯಾಕೆಂದ್ರೆ ನಮ್ಮ ಹುಡುಗಿ ಹೆಸರು ಅನು, ಮದ್ವೆ ಆಗ್ತಿರೋ ಹುಡುಗಿ ಹೆಸರು ಅನು, ಇದು ಬಂಧ, ಇದು ಬಂಧ, ಹಾಗಾಗಿ ಅನುಬಂಧ.
ಮುಂದೆ
ವರ್ಡ್ ಅಲ್ಲ, ಅನುಬಂಧ, ಹಲ್ದಿ ಶಾಸ್ತ್ರ.
ಕೇಳಿದವ್ರ ಹತ್ರ, ರಿವ್ಯೂಸ್ ಕೇಳಿದವ್ರ ಹತ್ರ ಯಾರು ಹೇಳಿರ್ಲಿಲ್ಲ ಈ ರಿವ್ಯೂಸ್ ನ. ಅದ್ರಲ್ಲಿ ವಿನು ಹೇಳಿದ್ರು, ಅವ್ರಿಗೆ thank you so much. YouTube ನ ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಸಪೋರ್ಟ್ ಮಾಡಿ.
ಗೋಸ್ಕರ ಒಂದ್ ಸಾಂಗ್ ಆಡ್ದೆ, ಅದ್ ಹೇಗಿದೆ ಅಂತ ಅವಳು ಹೇಳಲೇ ಇಲ್ಲ. ಫುಲ್ ಬಿಸಿ ಆಗ್ಬಿಟ್ಟಿದ್ದಾಳೆ ಮೆಹಂದಿ ಬಿಡ್ಸ್ಕೊಳ್ಳೋದ್ರಲ್ಲಿ. ಹೇಗೆ ಹೇಗಿತ್ತೆ ಸಾಂಗ್ ಎಲ್ಲ ಆಡಿದ್ದು, ಇದೆಲ್ಲ ಕೇಳಿದ್ದು, ಹೇಗ ಅನ್ಸ್ತು ನಿಮ್ಗೆ?
ರಾಣಿನಾ ಚೆನ್ನಾಗ್ ಅನ್ಸ್ತು.
ನಾವು ಬಂದಿರೋದೆಲ್ಲ ನಿಂಗೆ ಯಾವ ಫೀಲ್ ಆಗ್ತಿದೆ? ತುಂಬಾ
ತುಂಬಾ ಖುಷಿ ಆಗ್ತಾ ಇದೆ.
ಯಾಕೆ?
ನನ್ಗಿಂತ ನೀವೇ ಬ್ರೈಟ್ ತರ ಬ್ರೈಟ್ ತರ ಆಗ್ತಾ ಇದ್ದೀರಾ.
ಶೇಕ್ ಆಗ್ತಿದೆ. ಹ್ಮ್, ಅವರಿಗೆ ಡಿಸ್ಟರ್ಬ್ ಆಗ್ತಿದೆ.
ತಕ್ಷಣ ಅವಳಿಗೆ ಶೇಕ್ ಆಯ್ತು.
ಅಜ್ಜಿ ಬೇಜಾರಾಗ್ಬಿಡ್ತಾರೆ ಇವಾಗ. ಬೇಗ ಸಾಂಗ್ ಹಾಕ್ಬೇಕು, ಅದು ಚೆನ್ನಾಗಿರೋ ಸಾಂಗ್ ಹಾಕ್ಬೇಕು. ಮದರಂಗಿಯಲ್ಲಿ ಮನಸ್ಸಿನ ಮ- ಆ ಸಾಂಗ್ ಹಾಕಿ ಅಣ್ಣ ಬೇಗ.
ಇಲ್ಲ ಇಲ್ಲ ಇಲ್ಲ.
ಮಾತಾಡ್ತಾಳಂತೆ, ಬನ್ನಿ ಬನ್ನಿ ಇಲ್ಲಿ. ಓ, ಅವ್ರ ಡ್ಯಾಡಿ ನಾ ಕಿರುಕಾಣಿಕೆ ಕೊಟ್ಟಿರೋದನ್ನ ಬಿಸಾಕಿದಾರಂತೆ, ಅದನ್ನ ಬಂದು ನನ್ಗೆ ಹೇಳ್ತಾ ಇದ್ದಾಳೆ.
ಫ್ರೆಂಡ್ಸ್ ನೋಡಿ ಫ್ರೆಂಡ್ಸ್, ಅವಾಗಲೇ ನಮ್ಮ ಅಕ್ಕ ಪ್ರೀತಿಯಿಂದ ಕಿರುಕಾಣಿಕೆ ಕೊಟ್ಟರು, ಅದನ್ನ ಎಲ್ಲಿ ಬಿಸಾಕೋರೆ ಅಂತ ಅಲ್ಲಿ ಮೈಕ್ ಅದು ಡೆಕ್ ಪಕ್ಕ ಇಕ್ಕೋರು ಹೋಗ್ಬಿಟ್ಟು.
ಡ್ಯಾನ್ಸ್ ಆಡೋ.
ಏ ಸ್ವಲ್ಪ ದೂರ ದೂರ ಆಡ್ರಿ, ಮೆಹಂದಿಗಳವೆ. ಆಯ್ತು ಆಯ್ತಾಯ್ತು ತಾನೆ?
ಹ್ಞೂ, ಆಯ್ತು ಆಯ್ತು.
ಅದಕ್ಕೇನೆ ಇಟ್ಕೊ.
ಅವರೇ ಬಂದು ಎತ್ಕೊಂಡೋಗ್ಬೇಕು.
ಇದಾಗಿತ್ತು ಮೆಹಂದಿದು ವೀಡಿಯೋ. ಆ್ಯಂಡ್ ನೆಕ್ಸ್ಟ್ ವೀಡಿಯೋ ಬಂದು ಮದುವೆದು, ರಿಸೆಪ್ಷನ್ದು ಮಾಡಬೇಕಂತ ಅಂದ್ಕೊಂಡಿದ್ದೀನಿ. I try my best and thank you so much. ಇದೇ ಥರ ಸಪೋರ್ಟ್ ಮಾಡಿ.